ಒಂದು ಕ್ಷಣ ಆಲೋಚನೆ ಮಾಡಿ ನೋಡಿ, ಇವತ್ತು ನಿಮ್ಮ ಮಡಿಲ ತುಂಬ ಮಲಗಿರುವ ಈ ಪುಟ್ಟ ಜೀವ ಮುಂದೊಂದು ದಿನ ಬೆಳೆದು ದೊಡ್ಡದಾಗಿ ಬಿಡ್ತದೆ. ನಿಮ್ಮ ಮಡಿಲಿನಲ್ಲಿ ಮಲಗಲಿಕ್ಕಾಗದಷ್ಟು ಇಷ್ಟು ಸಾಫ್ಟ್ ಟಚ್ ಮುಂದೊಂದು ದಿನ ಹೋಗಿಬಿಡ್ತದೆ. ನೀನೇ ಬೇಕು ಅಮ್ಮ ಅಂತ ಹೇಳಿ ಎಳೆದು ಹಿಡುವ ಕೈಗಳು ಮುಂದೆ ನಮ್ಮನ್ನು ಬಿಟ್ಟು ಸ್ವತಂತ್ರವಾಗಿ ಬದುಕಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಮುಗ್ಧ ನಗು ಮಾಯವಾಗಿ ಕೆಲಸ, ಬ್ಯುಸಿ ಶೆಡ್ಯೂಲ್ ಅಂತ ಹೇಳಿ ಮರೆತು ಬಿಡ್ತೇವೆ ನಗುವುದನ್ನು. ಬಾಯಲ್ಲಿ ಗುಳ್ಳೆ ಬರೆಸ್ಕೊಂಡು ನಿಮ್ಮ ಹತ್ರ ನಗಾಡ್ತಾ ಮಾತಾಡುವ ಈ ಜೀವ ಮುಂದೊಂದು ದಿನ ಎಂಜಲು ಅಂತ ಹೇಳಿದರೆ ರಪ್ಪ ಒರೆಸಿಕೊಳ್ಳುವ ದಿವಸ ಬರ್ತದೆ. ಲೋಕದ ಪರಿವೇ ಇಲ್ಲದೆ ಹಾಯಾಗಿ ಮಲಗಿದ ಈ ಜೀವ ಮುಂದೊಂದು ದಿವಸ ನಿದ್ದೆ ಬಿಟ್ಟು ಕೆಲಸಕ್ಕೆ ಜಾರ್ತದೆ. ನಿಮ್ಮನ್ನು ಒದೆಯುವ ಈ ಪುಟ್ಟ ಕಾಲುಗಳು ಬೆಳೆದು ದೊಡ್ಡದಾಗಿ ಬಿಡ್ತದೆ. ಸುಮ್ಮನೆ ನಮ್ಮನ್ನೇ ನೋಡ್ತಾ ಇರುವ ಜೀವಕ್ಕೆ ಒಂದು ಹೊತ್ತು ನಮ್ಮನ್ನು ನೋಡಲಿಕ್ಕೂ ಸಿಗದಷ್ಟು ಬ್ಯುಸಿಯಾಗಿ ದೊಡ್ಡದಾಗಿ ಬಿಡ್ತದೆ. ಹೌದಲ್ವಾ? ಅದಕ್ಕೋಸ್ಕರ ಆದರೂ ನಾವು ನಮ್ಮ ಜೊತೆ ಯಾರಿರ್ತಾರೋ ಅವರ ಜೊತೆ ಈ ಕ್ಷಣವನ್ನು ಸುಖದಿಂದ ಕಳೆಯೋಣ. ಏನಂತೀರಾ?